T V Kannada.
ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ GIRIDHAR BHAT. ಮನುಷ್ಯ ಅಂದ ಮೇಲೆ ಕಷ್ಟಗಳ ಸರಮಾಲೆಗಳೇ ಬಹಳಷ್ಟಿರ್ತದೆ. ಕಷ್ಟಗಳು ಮನುಷ್ಯನನ್ನು ಬಿಡೋದಿಲ್ಲ. ಹಾಗೆ ಆ ಮನುಷ್ಯ ಕಷ್ಟಗಳನ್ನು ಸಮಾಪ್ತಿ ಮಾಡೋಗಂಟ ಅವನೂ ಸಹ ಬಿಡೋದಿಲ್ಲ. ಅವು ಕಷ್ಟ ಮತ್ತು ಮನುಷ್ಯ ಇಬ್ಬರೂ ದ್ವಂದ್ವ ರೀತಿಯಲ್ಲಿ ಹೋರಾಟ, ಸಂಘರ್ಷಗಳು ನಡೆಯೋದು ಸಹಜ. ವಾಹನ ತೆಗೆದುಕೊಳ್ಬೇಕು, ಇಲ್ಲ ಒಂದು ಅಟ್ಲೀಸ್ಟ್ ಒಂದು ಟೂ ವೀಲರ್ ಆದರೂ ಹಿಡ್ಕೊಳ್ಬೇಕು ಅನ್ನತಕ್ಕಂಥ ಕನಸು ಮನುಷ್ಯನಿಗೆ ಬಹಳ. ತನ್ನ ಕಷ್ಟಕ್ಕೆ ಅದು ತಗೊಳ್ಳಿಕ್ಕೆ ಸಾಧ್ಯ ಆಗದೆ ಇರತಕ್ಕಂಥ ಪರಿಸ್ಥಿತಿಗಳಿರುತ್ತೆ. ಜೊತೆಗೆ ಮನೆ ಮಾಡಬೇಕು, ಇಷ್ಟು ದಿನ ಬಾಡಿಗೆ ಕಟ್ಟಿ ಕಟ್ಟಿ ಸಾಕಾಗಿದೆಪ್ಪ, ಎಲ್ಲಾರ ಒಂದು ಹೋಗಿ ಸ್ವಂತ ಮನೆ ಮಾಡಿಕೊಡೋಣ, ದೂರ ಆದರೂ ಪರವಾಗಿಲ್ಲ, ನಮ್ಮದೇ ಒಂದು ಸೂರಿದ್ರೆ ಸಾಕು ನಮಗೆ ಅನ್ನೋ ಎಂಬತಕ್ಕಂಥ ಒಂದು ಬಯಕೆ. ಅಥವಾ ಊರಿನಲ್ಲೆಲ್ಲ ಒಂದು ಮನೆ ಬಿದ್ದೋಗಿದೆ, ಅದನ್ನು ತೆಗೆದು ಒಳ್ಳೆ ಮನೆ ಕಟ್ಟೋಣ ಎಂಬತಕ್ಕಂಥ ಒಂದು ಬಯಕೆ. ಮನೆ ಕಟ್ಟಬೇಕು, ಗಾಡಿ ತಗೋಬೇಕು, ಇದು ಸಹ ಆ ಒಂದು ಕಷ್ಟ ಅವನ್ನ ತನ್ನ ಆಸೆಯನ್ನು ಎಲ್ಲೋ ಒಂದು ಕಡೆ ಮುದುಡುತ್ತೆ, ಹಿಡ್ಕೊಳ್ಳುತ್ತೆ, ಮುಂದೆ ಬಿಡೋದಿಲ್ಲ. ಹಾಗೆ ಮದುವೆ ಮಾಡ್ಕೊಳ್ಬೇಕು. ಮದುವೆ ಮಾಡ್ಕೊಳ್ಬೇಕಂದ್ರೆ ಹೆಣ್ಣು ಸಿಗಬೇಕು, ಇಲ್ಲ ಗಂಡು ಸಿಗಬೇಕು. ವಧು ವರ ಅನ್ವೇಷಣೆಯಲ್ಲಿ ಪ್ರತಿ ಬಾರಿ ಹೋದರೂ ಕೂಡ ಫೇಲ್ಯೂರ್ ಅನ್ನೋದು ಕಾಡಾಟ ಕೊಡ್ತಾ ಇದೆ. ಆ ಒಂದು ಕಷ್ಟನೂ ಅವ್ರಿಗೆ ಭಾಳಷ್ಟು ಸಮಸ್ಯೆ ತಂದು ಕೊಡ್ಬೋದು. ಸಕಾಲದಲ್ಲಿ ಮದುವೆ ಆಗದೆ ಮಾನಸಿಕವಾಗಿ ತಾವು ವ್ಯಥೆ ಪಡ್ತಾ ಇರ್ಬೋದು. ಹಾಗೆ ಬಿಸ್ನೆಸ್, ಏನೋ ಒಂದು ಅಂಗಡಿ ಮಾಡಿ ನಾಲ್ಕಾರು ಸಂಪಾದನೆ ಮಾಡಬೇಕು. ಪ್ರಾವಿಷನ್ ಸ್ಟೋರೋ, ಕಿರಾಣಿ ಅಂಗಡಿನೋ, ಜೆರಾಕ್ಸ್ ಅಂಗಡಿನೋ, ಅಥವಾ ಏನೋ ತರಕಾರಿ ಅಂಗಡಿನೋ, ಹಣ್ಣುಕಾಯಿ ಅಂಗಡಿ, ಬಿಸ್ನೆಸ್ಸು ಅಥವಾ ದೊಡ್ಡದಾಗಿ ಬಿಸ್ನೆಸ್ಸು, ಫ್ಯಾಕ್ಟ್ರಿನೋ ಏನಾರ ಇರಲಿ, ಅದೊಂದು ಮಾಡಬೇಕು, ಗೆಲ್ಲಬೇಕು. ಆ ಬಿಸ್ನೆಸ್ಸಲ್ಲಿ ನಾಲ್ಕು ಕಾಸು ಸಂಪಾದನೆ ಮಾಡಿ ಉಳಿತಾಯ ಮಾಡಿ ಒಂದು ಜೀವನ ಕಟ್ಕೊಳ್ಬೇಕು ಅಂತಕ್ಕಂಥ ಬಯಕೆ. ಮಾಡಿದ ತಕ್ಷಣ ಬಿಸ್ನೆಸ್ಸೇ ಫೇಲ್ಯೂರ್ ಆದರೆ ಇದು ಒಂದು. ಹೀಗೆ ಮನುಷ್ಯ ಅಂದ ಮೇಲೆ ಕಷ್ಟಗಳ ಸರಮಾಲೆ ಅವನನ್ನು ಬಿಡೋದಿಲ್ಲ. ಒಂದು ಕಷ್ಟ ಕಳೆದ್ರೆ ಇನ್ನೊಂದು ಕಷ್ಟ ಶುರು ಆಗಿರುತ್ತೆ. ಇವತ್ತು ನಾನು ಇದು ಗೆದ್ದೆ ಎಂಬತಕ್ಕಂಥ ಒಂದು ಅಹಂಕಾರ ಅಥವಾ ಬಿಗು ಬಿಗುಮಾನ ಬಂದರೆ ಮುಂದೆ ಅಲ್ಲೊಂದು ಕಾಯ್ದಿರುತ್ತೆ. ಮನುಷ್ಯನಿಗೆ ಕಷ್ಟ ತಪ್ಪಿದ್ದಲ್ಲ. ಹಾಗಂತ ಹೇಳಿ ಕಷ್ಟದ ಒಂದು ಜೀವನವನ್ನು ಮನುಷ್ಯ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ವಾ? ಸಾಧ್ಯ ಇದೆ. ಅದೇ ಒಂದು ಹೋರಾಟ, ಅದೇ ಒಂದು ಸಂಘರ್ಷ. ಸಂಘರ್ಷವಿಲ್ಲದೆ ಬದುಕಿನಲ್ಲಿ ಬೆಳವಣಿಗೆ ಸಾಧ್ಯನೇ ಇಲ್ಲ.
ಆಕಸ್ಮಿಕ ಏನೂ ಸಮಸ್ಯೆ ಇಲ್ಲ ಅಂತಂದರೆ ಆ ಜೀವನ ಅನ್ನೋ ಒಂದು ರೀತಿಯಲ್ಲಿ ಇದು ಇದ್ದ ಹಾಗೆ, ಪ್ರಯೋಜನಕ್ಕಿಲ್ಲದೆ ಇರೋ ಹಾಗೆ ಆಯಿತು. ಈಗ ಕಷ್ಟ ಕಾರ್ಪಣ್ಯಗಳು ಏನೇ ಇರಲಿ ಅದನ್ನು ಕಳಿಬೇಕು, ಸಮಾಪ್ತಿ ಮಾಡಬೇಕು, ಇಷ್ಟಾರ್ಥ ಮನೋಕಾಮನೆಗಳು ಸಹ ಈಡೇರಬೇಕು. ಇದು ಒಂದು ಕಷ್ಟಕ್ಕಾಯಿತು. ಮತ್ತು ಇಷ್ಟಾರ್ಥ ಮನಸ್ಸಿನ ವಿಷಯ, ನಮ್ಮ ಮನಸ್ಸಿನಲ್ಲಿ ಏನೋ ಒಂದು ಬಯಕೆ ಇದೆ, ಗಾಡಿ ತಗೋಬೇಕು, ಮದುವೆ ಆಗಬೇಕು, ಎಲ್ಲ ಒಂದು ಕಡೆ ಮನೆ ಕಟ್ಟಬೇಕು, ಕಷ್ಟಗಳು ಕಳಿಬೇಕು, ಇಂಥದ್ದೇ ರೀತಿಯಲ್ಲಿ ಅದು ಸಹ ಇಷ್ಟ ಕಾಮನೆಗಳು, ಇಷ್ಟಾರ್ಥ ವಿಚಾರಗಳು ಎಂದು ಹೇಳ್ಬೋದು. ನಿಮ್ಮ ಇಷ್ಟಗಳು ಕೇವಲ ಹನ್ನೊಂದು ದಿನದಲ್ಲಿ ಈಡೇರುತ್ತೆ ಈ ತಂತ್ರವನ್ನು ಮಾಡೋದ್ರ ಮೂಲಕ ಅಷ್ಟೆ. ತಂತ್ರ ಅಲ್ಲ, ಅದು ಒಂದು ರೀತಿಯಲ್ಲಿ ಅದ್ಭುತವಾದಂಥ ಒಂದು ಜ್ಞಾನ ಅದಷ್ಟೆ. ಹನುಮಾನ್ ಚಾಲೀಸ್ ಎಲ್ಲರಿಗೂ ಸಹ ಗೊತ್ತಿದೆ. ನೀವು ಗೂಗಲ್ನೆಲ್ಲ ಮತ್ತೊಂದ್ರೆ ಎಲ್ಲೇ ಸರ್ಚ್ ಮಾಡಿದ್ರು ನಿಮಗೆ ಹನುಮಾನ್ ಚಾಲೀಸ್ ಅನ್ನೋದು ಬಂದೇ ಬರ್ತದೆ. ಈ ಹನುಮಾನ್ ಚಾಲೀಸನ್ನು ವಿಧಿವತ್ತಾಗಿ ಒಂದು ಸಂಕಲ್ಪ ಇಟ್ಕೊಂಡು ನೀವು ಮಾಡಬೇಕಷ್ಟೆ. ಏನು ಸಂಕಲ್ಪ? ನಿಮ್ಮ ಮನೆ ಕಟ್ಟಬೇಕಾ, ಅದು ನಿಮ್ಮ ಸಂಕಲ್ಪ. ಗಾಡಿ ತಗೊಳ್ಬೇಕಾ, ಅದು ನಿಮ್ಮ ಸಂಕಲ್ಪ. ಅಥವಾ ನಿಮ್ಗೇನು ಕಷ್ಟ ಇದೆ ಅದು ಕಳಿಬೇಕಾ, ಅದು ನಿಮ್ಮ ಸಂಕಲ್ಪ. ಒಟ್ಟಾರೆಯಾಗಿ ಮನಸ್ಸಿನಲ್ಲಿ ಇರ್ತಕ್ಕಂಥ ಒಂದು ಬಯಕೆಯನ್ನು ಮುಂದಿಟ್ಕೊಂಡು ಆ ಸಂಕಲ್ಪವನ್ನು ಮಾಡುವಂಥದ್ದು, ಅಂದರೆ ಅದು ಕಳೆಯೋದಿರಲಿ ಪಡೆಯೋದಿರಲಿ, ಆ ಒಂದು ವಿಷಯವನ್ನು ತಾವು ಮುನ್ನೆಲೆಗೆ ತೆಗೆದುಕೊಂಡು ಹೋಗ್ಬೇಕಂತಂದರೆ ತಾವೊಂದು ಸಂಕಲ್ಪ ಮಾಡಿ ಈ hanuman chalisa ಎಂಬುದೇನಿದೆ ಅದು ನಿಮ್ಮ ನಿಮ್ಮ ಜೀವನದಲ್ಲಿ ದಿವ್ಯ ಪ್ರಭೆ ಅನ್ನೋದನ್ನ ತಂದುಕೊಡುತ್ತೆ. ನೀವು ಮಾಡಬೇಕಾಗಿರ್ತಕ್ಕಂಥದ್ದು ಮಂಗಳವಾರ ದಿವಸ ಇದನ್ನು ಶುರು ಮಾಡಬೇಕು, ಹನ್ನೊಂದು ದಿನಗಳ ಕಾಲ. ಮಂಗಳವಾರದ ದಿವಸ ಪ್ರಾತಃ ಕಾಲ ಮೂರು ಮೂರುವರೆ ನಾಲ್ಕು ಗಂಟೆ ಒಳಭಾಗದಲ್ಲಿ ಬ್ರಹ್ಮ ಮುಹೂರ್ತ ಎಂಬುದಾಗಿ ಹೇಳ್ತೀವಿ ನಾವು. ಈ ಬ್ರಹ್ಮ ಮುಹೂರ್ತದಲ್ಲಿ ಆಂಜನೇಯ ಸ್ವಾಮಿಯ ಚಿತ್ರಪಟ ಅಥವಾ ಮೂರ್ತಿ, ಇದರ ಮುಂದೆ ತಾವು ದೇಸಿ ತುಪ್ಪದ ಒಂದು ದೀಪವನ್ನು ಬೆಳಗಿ ಹಣ್ಣು ಹೂವು ಎಲ್ಲವನ್ನ ನೈವೇದ್ಯವಾಗಿ ಆಂಜನೇಯ ಸ್ವಾಮಿಗೆ ನೀಡಿ, ಅಂದರೆ ಶುಚಿರ್ಭೂತರಾಗಿ ಸ್ನಾನಾದಿಗಳನ್ನು ಮಾಡಿಕೊಂಡು ದೇ ಆಂಜನೇಯ ಚಿತ್ರಪಟ ಅಥವಾ ಮೂರ್ತಿಯ ಮುಂದೆ ದೇಸಿ ಹಸುವಿನ ತುಪ್ಪದ ದೀಪವನ್ನು ಬೆಳಗಿ ಹಣ್ಣು ಹೂಗಳನ್ನು ತಾವು ಆ ನೈವೇದ್ಯ ಸ್ವರೂಪವಾಗಿ ಆಂಜನೇಯ ಸ್ವಾಮಿಗೆ ತಾವು ನೀಡಬೇಕು. ತದನಂತರವಾಗಿ ತಾವು hanuman chalisa ಮಂತ್ರವನ್ನು ಪಠನೆ ಮಾಡಲಿಕ್ಕೆ ಶುರು ಮಾಡಬೇಕು. ಇದರ ಮುಖ ಪೂರ್ವಾಭಿಮುಖ ಅಥವಾ ಉತ್ತರಾಭಿಮುಖವಾಗಿ ತಾವು ಪ್ರಾರಂಭ ಮಾಡಬೇಕು. ಈ hanuman chalisa ಏನಿದೆ ಸ್ವರೂಪ, ಇದರಲ್ಲಿ ತುಳಸಿದಾಸರ ಹೆಸರು ಬರುತ್ತೆ. ಆ ಹೆಸರಿನ ಜಾಗದಲ್ಲಿ ನಿಮ್ಮ ಹೆಸರನ್ನು ಹೇಳ್ಕೊಳ್ಬೇಕು. ನಿಮ್ಮ ಮನ ಇಚ್ಛ ಕಾರ್ಯಗತ ಆಗಲಿಕ್ಕೆ ಇದೊಂದು ಅದ್ಭುತವಾದಂಥ ತಂತ್ರ. ತುಳಸಿದಾಸರು ಹನುಮಾನ್ ಚಾಲೀಸನ್ನು ಬರೆದಿರ್ತಕ್ಕಂತಹ ಮಹಾನ್ ವ್ಯಕ್ತಿಯವರು. ಆ ಒಂದು ಅವರ ಹೆಸರಿನ ಜಾಗದಲ್ಲಿ ನಿಮ್ಮ ಹೆಸರನ್ನು ಹೇಳ್ಕೊಂಡು ತಾವು ಪಠನೆ ಮಾಡಿ ಜಪಿಸಿ ಅದನ್ನು. ತಾವು ಬರ್ಕೊಂಡು ಮುದ್ರಾ ಮುದ್ರಣೆ ಮಾಡಿ ಎಲ್ರಿಗೂ ಹಂಚೋದಲ್ಲ, ತಾವು ಜಪಿಸುವಂಥದ್ದು ನಿಮ್ಮ ಮನಸ್ಸಿನಲ್ಲೋ ಅಥವಾ ನಿಧಾನಕ್ಕೆ. ಈ ರೀತಿ ತಾವು ಹೇಳಿಕೊಳ್ಳೋದ್ರಿಂದ ಹನ್ನೊಂದು ದಿನದಲ್ಲಿ ಪ್ರತಿನಿತ್ಯ ಹನ್ನೊಂದು ಬಾರಿ ಹೇಳ್ಕೊಳ್ಳಿ. ಇದನ್ನು ತಾವು ಹನ್ನೊಂದು ದಿವಸ ಕಂಪ್ಲೀಟಾಗಿ ಮಾಡಿ. ಹನ್ನೊಂದನೇ ದಿವಸದಲ್ಲಿ ಹನ್ನೊಂದು ಬಾರಿ ಹನುಮಾನ್ ಚಾಲೀಸನ್ನ ಹೇಳ್ಕೊಂಡು ತದನಂತರವಾಗಿ ತಾವು ಒಮ್ಮೆ ಬಜರಂಗ ಬಾಣವನ್ನು ಪಠನೆ ಮಾಡಬೇಕು. ಏನು ಈ ಹನ್ನೊಂದು ಬಾರಿ ಹನುಮಾನ್ ಚಾಲೀಸವನ್ನು ಹೇಳ್ತೀವಿ ಹನ್ನೊಂದನೇ ದಿವಸದಲ್ಲಿ, ನಂತರ ಅದು ಮುಕ್ತಾಯದ ನಂತರ ಬಜರಂಗ ಬಾಣವನ್ನು ತಾವು ಪಠನೆ ಮಾಡಬೇಕು. ಸ್ವತಃ ಆಂಜನೇಯ ಸ್ವಾಮಿಯೇ ಬಜರಂಗ ಬಾಣದಲ್ಲಿ ಹೇಳಿರ್ತಕ್ಕಂಥದ್ದು, ನಿಮ್ಮ ಕಷ್ಟಾದಿಗಳಿಗೆ ಮನುಷ್ಯ ರೂಪವಾಗಿ ನಿಮ್ಮ ಸಮಸ್ಯೆಯನ್ನು ಪರಿಹರಿಸಿಕೊಡುವಂಥ ಒಂದು ವ್ಯವಸ್ಥೆ ನಿಮಗೆ ಕಷ್ಟದಲ್ಲಿದ್ದಾಗ ನಡೆಯುತ್ತೆ. ಅಥವಾ ನಿಮ್ಮ ಕಷ್ಟಕ್ಕೆ ಮನುಷ್ಯ ರೂಪಕವಾಗಿ ಸಹಾಯ ಕೂಡ ದೊರೆಯುತ್ತೆ. ಸ್ವಯಂ ಆಂಜನೇಯ ಸ್ವಾಮಿಯೇ ಬರ್ತಾನೆ ಎಂಬುದಾಗಿ ಮಾತು. ಅಥವಾ ನಿಮ್ಮ ಇಷ್ಟಾರ್ಥ ಮನೋಕಾಮನೆಗಳು ಈಡೇರಲಿಕ್ಕೂ ಸಹ ಭಗವಂತನ ಒಂದು ಲೀಲಾವಳಿಗಳು, ವಿನೋದಾವಳಿಗಳು ಅಥವಾ ಹೇಗಾದರೂ ಒಂದು ವಿಚಾರದಲ್ಲೂ ನಿಮ್ಮ ಮನ ಇಚ್ಛೆ ಕಾರ್ಯಗತ ಆಗುತ್ತೆ. ಅದ್ಭುತವಾದದ್ದನ್ನೇ ಜೀವನದಲ್ಲಿ ಆಸ್ವಾದಿಸ್ತೀರ, ಪಡಿತೀರ, ಮುನ್ನೆಲೆಗೆ ಬರ್ತೀರ. ಈ hanuman chalisa ಎಂಬತಕ್ಕಂಥದ್ದೇನಿದೆ ತುಳಸಿದಾಸರು ರಚಿಸಿರ್ತಕ್ಕಂಥದ್ದು ಬಹಳ ವಿಶೇಷವಾಗಿರ್ತಕ್ಕಂಥ ಶುಭ್ರ ಭಕ್ತಿ ಪ್ರತಿಷ್ಠೆಯ ಫಲಪೂರಕವಾಗಿರ್ತಕ್ಕಂಥ ಸಾಕ್ಷಾತ್ ಆಂಜನೇಯ ಸ್ವಾಮಿಯ ಒಂದು ದಿವ್ಯತೆಗೆ ತಾವು ಒಳಗಾಗ್ತಕ್ಕಂಥ ಮಹತ್ತರವಾದಂಥ ಒಂದು ಅಧ್ಯಯನ ಇದು. ಖಂಡಿತ ತಾವು ಇದನ್ನು ಮಾಡಿ. ತಮ್ಮ ಕಷ್ಟದ ಮುಂದೆ ಬೆಳಗ್ಗೆ ಮೂರು ನಾಲ್ಕು ಗಂಟೆಗೆ ಹೇಳೋದು ದೊಡ್ಡ ವಿಷಯ ಅಲ್ಲ. ಕಷ್ಟದ ಬೇ ಕಷ್ಟವನ್ನು ಕಳಿಬೇಕಾ ಅಥವಾ ಸುಖದ ಸುಪ್ಪತ್ತಿಗೆಲ್ಲೇ ಮಲ್ಕೊಳ್ಬೇಕಾ, ನೀವು ನಿರ್ಧಾರ ಮಾಡಿ. ಓ, hanuman chalisa ಭಾಳ ದೊಡ್ಡದಿದೆಯಪ್ಪ, ಅದು ಹೇಳ್ಕೊಳ್ಳೋದ್ರಲ್ಲಿ ನಮಗೆ ಬಹಳ ಕಷ್ಟ ಆಗುತ್ತೆ. ಕಷ್ಟಕ್ಕಿಂತ ದೊಡ್ಡದ? ಸರಿ, ನೀವು ಮೂರು ಗಂಟೆಗೆ ಎದ್ದೆಲ್ಲಿ ಹೋಗೋದಿದೆ, ಎರಡು ಅವರ್ ಕೂತ್ಕೊಳ್ಳಿ ಹೇಳಿ, ನಂತರ ನೀವು ಮುಂದಿನ ಕೆಲಸ ಮಾಡ್ಬೋದು. ಹಾಗಾಗಿ ತಾವು ತಮ್ಮ ಕಷ್ಟವನ್ನು, ಕಷ್ಟದ ಒಂದು ಸಮಾಪ್ತಿಗೋಸ್ಕರ ತಾವು ಹೋರಾಟ ಮಾಡಿದ್ರೆ ಅದಕ್ಕೆ ಕೆಲವೊಂದು ರೀತಿಯಾದಂಥ ನಮ್ಮಲ್ಲಿ ಆ ಸುಖವನ್ನು ಬಿಡಬೇಕಾಗ್ತದೆ. ಮಲ್ಕೊಳ್ಬೇಕು, ಆ ಬ್ರಹ್ಮ ಮುಹೂರ್ತದಲ್ಲಿ ಮಲ್ಕೊಳ್ಬೇಕು, ಆ ಕಷ್ಟ ನೋಡೋಣ ಮುಂದೆ ನೋಡೋಣ, ಮುಂದೆ ಹೋಗ್ತಾನೆ ಇರ್ತದೆ. ಕಳಿಬೇಕು ಅಂತಂದರೆ ದೃಢತೆ ಇರಬೇಕು, ಪಡಿಬೇಕು ಅಂತಂದರೆ ನಿಶ್ಚಲತೆ ಇರಬೇಕು. ಎರಡೂ ಮೇಳೈಸಿದ್ರೆ ಜೀವನದಲ್ಲಿ ಅದ್ಭುತವಾದದ್ದನ್ನೇ ಮಾಡ್ತೀರಾ, ಗೆಲ್ತೀರಾ, ವಿಜೃಂಭಿಸ್ತೀರಾ.
ಇದು ಸತ್ಯದ ಮಾತು. ಹನುಮಾನ್ ಚಾಲೀಸ್ ಪಠನೆ ಮಾಡಿ, ಸಹಜವಾಗಿಯೂ ಸಹ ಮಾಡ್ಬೋದು, ಅದ್ಭುತವಾದದನ್ನೇ ಪಡಿತಾರೆ. ಎಲ್ಲರೂ ಸಹ ಈ ಒಂದು ಮಾಹಿತಿ ನಿಮ್ಮ ಒಂದು ಕಡುಕಷ್ಟಗಳಿಗೆ ಪರಿಹಾರ ಒದಗಿಸುತ್ತೆ ಎಂಬ ನಂಬಿಕೆಯಿಂದ ನಾನು ಇದನ್ನು ಹಂಚ್ಕೊಂಡಿದ್ದೀನಿ. ಹಾಗೆ ನಮ್ಮ ಕಚೇರಿ ಬಂದು ಯೂನಿವರ್ಸಿಟಿ ಕ್ವಾರ್ಟರ್ಸ್ ಸರ್ಕಲ್, ಜ್ಞಾನಭಾರತಿ, ಬೆಂಗಳೂರು ಇಲ್ಲಿದೆ. ನೇರವಾಗಿ ಬಂದು ಭೇಟಿ ಆಗ್ಬೋದು. ಮೊದಲೇ ಫೋನಿನ ಮುಖಾಂತರ ಸಮಯವನ್ನು ಖಚಿತ ಮಾಡಿಕೊಳ್ಳಿ. ಹಾಗೆ ದೂರದವರು ಈ ಕರೆ ಮಾಡಿ ಕೂಡ ಸಮಾಲೋಚನೆ ಮಾಡ್ಬೋದು. ಹಾಗೆ ನಿಮಗೇನಾದರೂ ಸಮಸ್ಯೆಗಳಿದ್ದರೆ ನೇರವಾಗಿ ಕಮೆಂಟ್ನಲ್ಲಿ ಹಾಕಿ, ವಿಷಯ ಗೊತ್ತಿದ್ದರೆ ತಿಳಿಸುವಂಥ ಒಂದು ಪ್ರಯತ್ನ ಮಾಡ್ತೇನೆ. ನಾನು ನಿಮ್ಮ GIRIDHAR BHAT. ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.
TV Kannada.